ದೇಹದೋಳ್ ಅವಿತು, ಪಾಪದೋಳ್ ಬೆರೆತು, ಕರ್ಮಗಳನ್ ಕಲಿತು, ಆಯುಷ್ಯಗಳನ್ ಮುಗಿಸಿ ಹಾರಲು ಹಾತೊರೆಯುತ್ತಿರುವ ಆತ್ಮಗಳಿಗೆ ಪಥಮಾರ್ಗವಂ ತೋರುಪ ನಾಯಕ, ಕಾಯಕ ನಾಯಕ ಈ ಯಮ.
ಅಯ್ಯಯ್ಯೋ! ಯಮ ಸರ್, ಯಮ ಸರ್, ಇವಾಗ ನೀವು ಯಾವ ಆತ್ಮಕ್ಕೆ ದಾರಿ ತೋರ್ಸಕ್ ಬಂದಿರೋದು?
ಬಯಲು ಸೀಮೆಯ ಸುಂದರಿ, ಬೈಯಲು ನಿಂತರೆ ಹೆಮ್ಮಾರಿ, ಒಡಲಲ್ಲಿ ಮೂರನ್ನು ಹೆತ್ತವಳು, ಮಡಿಲಲ್ಲಿ ಕೋಣನನ್ನು ಮಲಗಿಸಿಕೊಳ್ಳುತ್ತಿರುವವಳು, ಈ ಶ್ವೇತ ಸುಂದರಿಯಾದ ಸಕ್ರೆಬೈಲು ಶಾಂತಿಯನ್ನು ಎಂದೆಂದಿಗೂ ನನ್ನ ಜೊತೆಗೆ ಇರುವಂತೆ ಕರೆದುಕೊಂಡು ಹೋಗುತ್ತಿರುವೆನು.
Aase, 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 Aase.